மண்டி பெட்டார நம்மாத்துல மாத்து மீறங்க ಕಿಡಿಕಾರುತ್ತಾ ಆವೇಶದ ರೋಷ ತಳ್ಕೊಂಡ ಹೆಂಗ್ ನಿತ್ಯರ್ ಅಂದ್ರ ಯಾಕೆ ಏನಾಯ್ತು ಹೋಗು ನಿಮ್ಮ ದೊಡ್ಡ ಪ್ರಣಪಾದ ನಮಸ್ಕಾರ ಮಾಡು ಯಾರ ಇವ ಶಿಶುಗಾಳದ ಇಮಾಮ್ ಸಾಹೇಬ್ರ ಮಗ ಶರೀಫ ಶರೀಫ ಅಂದ್ರೆ ಇವನ ಈ ಹೋಳಿ ಬಿಟ್ಟು ಹೊರಗೆ ಹಾಕ ಶರೀಫ್ ಬಹಳ ಸಂಸ್ಕಾರವಂತ ಜ್ಞಾನವಂತ ಇವು ನೆಟ್ಟುಗೊಂಡ್ರ ಶಿಶುನಾಳದ ಹೆಸರು ಶಾಶ್ವತ ಉಳಿತೈತಿ ಮಹಾಜ್ಞಾನಿಯನು ಅದಕ್ಕಾಗಿ ಮಠದಾಗಿಟ್ಟು ವಿದ್ಯಾರ್ಥಿ ಏನು ಇವನ ಮಠದ ಕೆಲಸ ಆಗ್ತಿದೆ ನಮ್ಮ ಬ್ರಾಹ್ಮಣರ ಮಂದಿರ ಹುಡುಗರು ಅವ್ರಿಗೆ ಇದ್ದ ಅವನು ಕೆಲಸ ಅಡ ನಮ್ಮ ದೂರಾಗಿರುವ ಬ್ರಾಹ್ಮಣರ ಮಕ್ಕಳನ್ನೆಲ್ಲ ಜ್ಞಾನ ದೃಷ್ಟಿಯಿಂದ ನೋಡಿದಾಗ ಅವೆಲ್ಲ ಹುಡುಗರು ಕೆಲಸಕ್ಕೆ ಬಾರದ ಲಜ್ಜಿಯಾಗಿಡುತ್ತವೆ ಕ್ಷೇತ್ರಕ್ಕೆ ಬರುವುದಿಲ್ಲ ಅದಕ್ಕೆ ಹಾ ಹುಡುಗರು ಹಾಳಾಗಿ ಹೋಗ್ಲೇಕು ಸತ್ತ ನಿನ್ನ ಮಗನ ಮಗನಿ ಹೇಳೋ ಮಗ ಮಗ ಏನ್ ಹಾಕ ಹೇಳುಯಿಂದ ನಿನ್ನ ಮಗ ಅಂತ ಅನುಷ್ಣ ಸತ್ತ ಹೇಳ್ತಾ ಬಿಡು ನಿನ್ನ ಮಗ ಸತ್ತು ಹೋದ್ರೆ ಸತ್ತ ನನ್ನ ಮಗ ನನ್ನ ನನ್ನ ಮಗ ಹೇಳ ನಿನ್ನ ಮಗ ನಿನ್ನ ಮಗ ಶುದ್ಧ ಹಿಟ್ಟುಕಲ್ಲಾಗಿ ಬಿಟ್ಟ ಉಳಿಯ ಪೆಟ್ಟಿನಿಂದ ಬಡದರ ಕಳ್ಳ ಉದರಿ ಮಣ್ಣಾಗುತ್ತೆ ಹೊರತು ಅದರಲ್ಲಿ ಮೂರ್ತಿಯಾಗುತ್ತೆ ಧರ್ಮ ಕಲ್ಯಾಣಕ್ಕೆ ಬೇಕಾಗಿರುವ ಮಕ್ಕಳು ನಮ್ಮ ರ ಉದ್ಯಾನ ನಮ್ಮ ಜಾತ್ಯ ಉದ್ಯಾನಂತೆ ತಿಳಿಯುವುದು ಜ್ಞಾನಿಗಳ ಲಕ್ಷಣ ಅಲ್ಲ ಒಳಗೆ ಎಷ್ಟು ತಿಳ್ಕೊಂಡ ನನ್ನನ್ನು ತಿಳಿಯುವುದು ಜ್ಞಾನಿಗಳ ಲಕ್ಷಣ ಜಾತಿ ಮತಕ್ಕೆ ಬೆಳೆಗೊಂಡು ಮಾನವ ಧರ್ಮಕ್ಕೆ ಮೋಸ ಮಾಡಬಾರದು ಅದಕ್ಕೆ ಹೇಳಿದ ಪರಮಾತ್ಮನು ಧರ್ಮೋ ಧರ್ಮ ರಕ್ಷಿಕಾ ಅಂತ ನಾವು ಧರ್ಮ ರಕ್ಷಿಸಿದ್ರೆ ಆ ಧರ್ಮ ನಮ್ಮನ್ನು ಸದಾ ಯಾವತ್ತೂ ಕಾಯ್ತೈತಿ ನಾವು ಧರ್ಮ ಕತ್ತಲೇ ಬಾಗಬೇಕು ಹೊರತು ಜಾತಿ ಮತಕ್ಕಲ್ಲ ನೋಡು ಬೈದ ಸೀನಪ್ಪ ಗೌಡ ಎಂಟು ಲಕ್ಷ ಕೊಟ್ಟ ಮನೆ ಕಟ್ಟಿಸ ನನಗೆ ಆಮಂತ್ರ ಅವಮಾನ ಮಾಡಿ ಹೋಗ್ಯಾನ ಯಾರಿಂದ ಈ ಸಾಯಿಬ ಸೀನ್ ಹಾಕುದವರು ಡ್ರಗ್ ಇದ್ದವರು ಮನೆ ಕಟ್ಟಿಸಿ ಮಜಾ ಮಾಡಾಕತ್ಯಾರ ಅವ್ರ ಆಮಂತ್ರಣ ಕೊಟ್ಟು ನಮ್ಮ ಊಟಕ್ಕೆ ಕರೀಲಿಲ್ಲ ಅಂತ ನಾವ್ ಯಾಕೆ ಸಿಟ್ಟ ಆಗಬೇಕ ಉಣ್ಣೋದಕ್ಕ ತಿನ್ನೋದಕ್ಕ ಆ ದೇಶಕ್ಕೆ ನಮಗೆ ಏನು ಕಡಿಮೆ ಮಾಡ್ಯಾರ ಯಾಕೆ ಊಟಕ್ಕೆ ಕರೀಲಿಲ್ಲ ಅಂತ ಕಾಗಿ ಹಂಗ ಬಳಗ ಕರ್ಕೊಂಡ ಹಾದಿಗೆ ನಿಂತು ಜಗಳ ಮಾಡಾಕತ್ತೇನು ಬಿಟ್ಟು ಬಿಡೋದು ಶೀಫಾ ಬಹಳ ಸಂಸ್ಕಾರವಂತ ಸಂಸ್ಕಾರ ಅದೇ ಕೆಲ್ಲ ಕಾರಣ ಆ ಸಿನಬ್ ಇವತ್ತಿನಿಂದ ಸೇನಾಪ್ರಭ ಮಣಿತನ ನಿನ್ನ ಬಾಯಿಂದ ಹಾವಿನಂತ ದುಷ್ಟ ಪ್ರಾಣಿಗೆ ಹಾಲು ಉಣಿಸುವ ಮಾನವ ಜನ್ಮವಿದು ಮಾನವ ಜನ್ಮ ಹುಟ್ಟಿ ಮನುಷ್ಯ ತಿನ್ನು ಅನ್ನದಾಗ ವಿಸುವ ದುರ್ಬುದಿ ಯಾವಲ್ಲಿ ಹುಟ್ಟಬಾರದು ನಿಮ್ದ ಕರೆ ಬಾಯಿ ಮನ ನಮ್ದು ಶಾಪ್ ಕೊಟ್ಟ ನಿರ್ವಂಶವತಿ ತಂದೆ ಬಾಯಿ ತುಂಬಾ ಹರಿಸಿ ಬಿಡು ಶೀನಪ್ಪ ನೌಶ ನಿರಂತರ ಭೂಮಿ ಮೇಲೆ ಬೆಳೆಯಲಿ ಅಂತ ಗುರುನಾಥ ನೀನು ಮನುಷ್ಯನಲ್ಲಪ್ಪ ನೀನು ಮನುಷ್ಯನಲ್ಲ ಜಗದ ನೀಲನ್ನು ಕುಡಿದ ನೀಲ ಕಂಡ ತಂದೆ ನೀನು ನಿನಗೆ ವಿಷಯ ಇಲ್ಲ ಬಂದವರಿಗೆ ಹಾಲು ಎರಿಯುವಂತ ಮನಸ್ಸು ತಂದಿದ್ದು ನಾವು ಹೇಳತ್ತೆ ತಾವು ಹೇಳಕ್ಕೆ ನೀಲ ಕಂಠವೋ ಇಷ್ಟ ಕಂಠವೋ ಪ್ಪ ಯಾಕಂದ್ರೆ ಇವತ್ತ ಈ ಮಣಿ ಗುಂಬಿಗೆ ಬ್ರಾಹ್ಮಣನು ಸಿಡಿಲು ಪಡೆದು ಬಿಟ್ಟೇವ ನನ್ನಪ್ಪ ನನ್ನ ನಿನ್ನ ಸಂಬಂಧ ಇಲ್ಲಿಗೆ ಹೋಗಿ ಹೋಗಲಿ ಹೌದು ಯಾಕಂದ್ರೆ ಅಲ್ಲಿ ಶಿಶುನಾಳದಾಗ ನನ್ನ ನನ್ನಿಂದ ನನ್ನವರಿಗೆ ಶಿಕ್ಷೆ ಅಲ್ಲಿ ನನ್ನ ಪಿತರಿಗೆ ನನ್ನ ಸಮಾಜದವರು ನಿನ್ನ ಮಗ ನಮಾಜ್ ಬರ್ದಿಲ್ಲ ಅಂತ ಹೇಳಿ ಅಲ್ಲಿ ನನ್ನ ದೈವಿದ್ಯ ತೆಗೆದುಕೊಳ್ಬಾರ್ದು ಇಲ್ಲಿ ನಿನ್ನವರಿಂದ ನಿನಗೆ ಶಿಕ್ಷೆ ಈ ಜನ್ಮದಾಗ ನನ್ನ ನಿನ್ನ ಸಂಬಂಧ ಇವತ್ತ ಕೊಡೆಯಾಗಿದ್ದೆ భగవంత ఇన్నొందు జన్మ అంత సెరప ఇత తే ఇన్నొందు జన్మ అంత హిబ్రా బ్రాహ్మణు హిబి కండి తీర్స్తా ఈ జన్మదా నన్న శిష్యాల గ్రామ కల్సిబిడు నన్నను వింటుయా ಹೌದು ಬಂದೆ ನೀ ನಂದರ ಜೀವ ನಾನಂಬುದೇ ದೇಹ ಜೀವ ಅಂಬುದು ದೇಹ ಬಿಟ್ಟ ದೂರಾದರೆ ದೇಹ ಅಂಬುದು ಮಣ್ಣಿನ ಗೊಂಬೆ ಆಕಾರದ ರೂಪವಿದು ನಾನು ಮರ ಬಿದ್ದು ಬಿದ್ದುವಾದರೂ ನೀ ಅನ್ನು ಬಲ ಎಲ್ಲನ ಬಾಯಗ ಬೆಲ್ಲಾಗಿರಬೇಕೆಂದು ಬಯಸಿದವನು ನಾನು ಮುಂದಿನ ಜನ್ಮದಲ್ಲಿ ಬ್ರಾಹ್ಮಣರ ಮನೆಯಲ್ಲಿ ಹುಟ್ಟಿ ಬ್ರಹ್ಮಜ್ಞಾನ ಪಡೆದ ಋಣ ತೀರಿಸ ಹೌದು ಮುಂದಿನ ಜನ್ಮ ತರ ಕಾಯುವ ಅವಶ್ಯಕತೆ ನೀನೆಲ್ಲೋ ಬ್ರಹ್ಮ ಪಡೆದ ಮಹಾ ನೀನು ರಾಣ ಬ್ರಾಹ್ಮಣರ ಮನೆಯಲ್ಲಿ ಹುಟ್ಟುವ ಅವಶ್ಯಕತೆ ನೀನೆಲ್ಲೋ ಅವಶ್ಯಕತೆ ಇಲ್ಲ ಮಗ ನೀ ಭೂ ಅಂದರ ನೀನ ಹೂ ಅಂದ್ರ ನಿನಗೆ ಇದೇ ಜನ್ಮದಲ್ಲಿ ಜನವೇಲ್ ಹಾಕಿ ಬ್ರಹ್ಮಜ್ಞಾನದ ಹಾಗೆ ನಾ ಹೇಳಿಕೊಡ್ತೀನಿ ಅಂದ್ರೆ ಏನು ತಂದೆ ನೀ ನನಗೆ ಈ ಜನ್ಮದಾಗ ಜನಿವಾರ ಕೊಡ್ಸಿಕೆ ತಂದೆ ನೀ ನನಗೆ ಜನಿವಾರ ಹಾಕ್ತೀನಂದ್ರ ನಾವು ಅಲ್ಲಿ ತಂದೆ ನೀ ಜನಿವಾರ ಹಾಕಕ್ ಸಿದ್ಧ ಅದೇ ಅಂದ್ರ ಜನಿವಾರ ತೊಡಕ್ ನಾನು ಸಿದ್ಧಿದ್ದೀನಿ ಅವ್ರ ತಂದೆ ಮತ್ತೆ ಹಾಲು ಹಲೋ हलो हलो हा कजेार बादार ್ರೀಫ್ನಿಂದ ಮನಿ ಮರ್ಯಾದಿ ಊರ್ ಮರ್ಯಾದಿ ಹಾಳು ಕಟ್ಟಂತ ಕರ್ಕೊಂಡ ಶರೀಫ್ಗೆ ಅವಮಾನ ಮಾಡಿ ಸ್ಥಳದಲ್ಲೇ ಹೇಳ್ತನ ಅಂತ ಜಗದೀಶ್ ಶಿವಯ್ಯ ಅಂದ ಬದುಕವರಿಗೆ ಇಲ್ಲಿದ್ದರೆ ಎಂದಿದ್ದರೆ ಪ್ರಪಂಚ ವಿಶಾಲವಾಗಿದೆ ಮಗ ಸರಿಪ ನಡಿಪುಣ ನಮ್ಮಿಂದ ತೊಂದರೆ ಆಗುದಾದ್ರೆ ಇವರಾಗಿ ಯಾಕಿರಬೇಕು ಬೈದ ಹೋಗ್ಬೇಡ ಯಾಕಂದ್ರ ನಿನ್ನ ಅಣ್ಣ ಹತ್ತ ನಿನ್ನ ಅಣ್ಣಗೆ ಕೆಮ್ಮದ್ ಕೊಟ್ಟ ಈ ಮನೆಯಾಗಿರ ಅವ್ನು ಹೊರಗಾಕ ಶರೀಫನ ನನ್ನ ಹುಷಿರು ಶರೀಫನಿಲ್ಲದ ಈ ಜೀವ ಬದುಕಲಾರದು ಯಾಕಂದ್ರೆ ಶಿಶುನಾಡದ ಶರೀಫ ಕಳಸ ಗ್ರಾಮದ ಹೆಸರು ಸುವರ್ ಅಪ್ಸರ್ನಲ್ಲಿ ಬರೆದಿಡುವಂತ ಮಹಾಜ್ಞಾನ ಬಿಟ್ಟು ನಾನು ಬದುಕಬೇಕು ಗೋವಿಂದ ಎಂಬ ಹೆಸರು ಶರೀಫನ ಹುಸಿರೊಳಗೆ ಬೆಳೆತು ಬಿಟ್ಟೈತಿ ಸೂರ್ಯ ಚಂದ್ರಾದಿ ಇರುವರೆಗೆ ನನ್ನ ಹೆಸರ ಅಚ್ಚಾರಿಯೇ ಉಳಿಸುವವನು

ಹೊಸಲದ ಒಳಗಿರ ಕಾಲಿನ ಅವ್ರು ಏನದಲ್ಲ ಎಲ್ಲ ಇಲ್ಲೇ ಇರೋ ಹೊರತು ನನ್ನ ಜೋಡಿ ಯಾರು ಬರೋರಲ್ಲ ಹೊರಸಲದ ಹೊರಗಿರುವ ಶರೀಪ್ ಒಬ್ಬನ ನನ್ನ ಸಂಗಡ ಬರವನು ನನ್ನ ಹೆಸರು ತರವನು ನಾನು ಬಿಟ್ಟು ಯಾರು ಒಬ್ಬನ ನಿಲ್ಲೋ ಹಿರ್ಯಾರ ಆಸ್ತಿ ಐತಿ ಧರಿಸಿಟ್ಟದ ಅಷ್ಟೇ ಐತಿ ಅದ್ರ ಭಾಗ ಮಾಡಿ ತೊಗೊಂಡ್ ಬರ್ತದೆ ನಿಮ್ಮ ಅಣ್ಣ ತಾಮ ಇದನ್ ಸರ ಕುಲಂಟ್ರಿ ಅಷ್ಟೇ ಆಸ್ತಿ ಪತ್ರ ಕೊಡ್ತಾರ ಹತ್ರ ತಗೊಂಡ್ ಹೋಗ್ತೀರ ಗಪ್ರಿ ಎದಕ್ ಅವಸರ ಮಾಡಕತ್ತೀರಿ ಮತ್ತ ಆಸ್ತಿ ಅಕೈತಿ ಹೊಳೆ ಬರ್ಬಾರ್ದು ನೋಡ್ ನೀವು ಇಬ್ಬರಿಗೆ ಸರಿಯಾಗಿ ಭಾಗ ಮಾಡಿತಿ ಚೂಜಿ ಮುರ್ದು ಮಾಡಿತ್ತು ಚೂಜಿ ಸೂಜಿ ಮುರ್ದು ಮಾಡ್ರಿ ತುದಿ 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 ಎದಕ್ಕೂ ಬರಂಗಿಲ್ಲ ಅದು ಬಡ್ಡಿ ಕಣ್ಣು ಗಚ್ಚಿ ಮಸಿದ್ರೆ ಹೊಲಿಯಾಕ ಬರ್ತೈತಿ ಬಟ್ಟೆ ಮಟ್ರ ಮತ್ತು ನಿಮ್ಮದು ತುಂಬ ಚೆನ್ನ ತೆಲಿ ಅಂದ್ರೆ ಹಿಂಗೆ ಮತ್ತೆ ಬಟ್ಟಿ ಅದನ್ನ ಚೂಪಂದ ಮಸುದ ಮತ್ತು ಹೊಲಿಯಾರ ರೀ ಕಂಡಿಗೆ ಮಾಡಿ ಹೊಲಿಯೋದು ನಿಮಗ ಆಸ್ತಿ ಆಸ್ತಿ ಹೆಸ ಕೊಟ್ಟಾರ ತಡ್ರಿಪ್ಪ ಮನಿ ಹಿರ್ತಾಣ ಮಾಡಕ ಬಂದಿದಿ ಅವ ಹೆಂಗ ಬಿಟ್ಟು ಹಾದಿ ಇದನ್ನ ತಿಂದ ಕುಳ ಹೆಂಗ ಕರಗಬೇಕ ನಿಮಗ ಆಸ್ತಿ ಹೆಸ ಕೊಟ್ಟಾರ ಗುರುಗಳ ಅವರ ಕಡಿಮೆ ತಗೊಂಡಾರಂತ ಇದು ನಂದ ಹಾ ನಿಮ್ಮ ಆಸ್ತಿ ನೀವು ತಗೊಂಡ ಹೋಗ್ರಿ ಇದು ನಂದ ಆಗಿತ್ತಂದ್ರ ಇವತ್ತು ನಾ ಶರೀಪುರು ಮನೆ ಬಿಟ್ಟು ಬಂತಿನಲ್ಲ ನಮ್ಮವರು ಹೊಟ್ಟಾರ ನಾಯಾ ಕೀಲಿ ಅಂತ ಕೈ ಬಂದಿತ್ತಂದ್ರೈ ತರ್ಕೊಂಡ ಹೋಗ್ತಿದ್ದೀನಿ ನೀವಾಗಿ ಉಗುದ ಬಳಕಿದ ನನ್ನ ಹತ್ತಿರ ಬಂತಂದ್ರ ನಂದಂತೆ ಹಂಗ ಹೊತ್ತು ಕುಂತ ಒಳ್ಳೆ ಬರವದು ಬೆತ್ತಲೆ ಹೋಗುದು ಬೆತ್ತಲೆ ನಡು ಸಂಸಾರ ಎಂಬ ಕತ್ತಲೆ ಬಿದ್ದನು ಸಾಗರವಿಂದ ಹಿಡಿದುಕೊಂಡವು ನಾನಲ್ಲ ಇದು ನಿರ್ಚಲ ಬಂಗಾರ ಸಜೀವಿ ಬಂಗಾರ ಇಲ್ಲಿ ನೋಡು ಈ ಬಂಗಾರ ಬೇಕು ನನಗ ಹಿರಿಯರ ಗಳಿಸಿದ ಆಸ್ತಿ ಎಂಬ ಸಂಪತ್ತ ಇದು ಶಾಶ್ವತ ಇರದಲ್ಲ ಇದು ನಂದ ಅಂತೆ ಬಡುಕೋದು ಸುಳ್ಳಿನ ಸಂಸಾರದ ಸುಖ ಇದೆ ಈ ಭೂಮಿ ಈ ಮನಿ ಈ ಗುಡಿ ಈ ದನ ನಮಗಿಂತ ಹಿಂದ ಎಷ್ಟೋ ಮಂದಿ ಹುಟ್ಟಿ ಎಷ್ಟೋ ಮಂದಿ ಸತ್ತು ಮೊದಲ ಹುಟ್ಟಿ ಮೊದಲ ಸತ್ತವರೆಲ್ಲ ನಮ್ದ ಅಂತ ಒಂದ ಮುಟ್ಟು ಮುಟ್ಟಿಗೆ ಮಣ್ಣು ಇಲ್ಲಿ ತಗೊಂಡು ಹೋಗಿದ್ರಿಂದ ನಿಮ್ಗೆ ಇಲ್ಲಿ ನಮಗೆ ಜಾಗ ಇರ್ತಿದ್ದಿಲ್ಲ ತಿಳಿಸ್ಕೊಂಡಿದ್ದೇನೆ ನೀನ ವಿರಾಕ ಜಾಗ ಇರ್ತಿದ್ದಿಲ್ಲ ಹರಿಯುವ ನೀರು ಇಲ್ಲ ತೀರ್ಥವಲ್ಲ ಗಿಡದಾಗ ಬಿಟ್ಟ ಎಲೆಯೆಲ್ಲ ಪತ್ರಿಯಲ್ಲ ಭೂಮಿ ಮೇಲೆ ಹುಟ್ಟಿದವರೆಲ್ಲ ತಂದಿ ತಾಯಿ ಅಣ್ಣ ತಂಬರಿಗೆ ನಿಜವಾದ ಮೋಕ್ಷ ಕೊಟ್ಟಿದ್ರ ಮನುಷ್ಯ ಇರೋ ಜಾಗ ದೇವರಿ ಜಾಗದಾಗ ಮನುಷ್ಯ ಇರ್ತಿತ್ತ ತಿಳ್ಕೋ ದೇವರಿರುವ ಸ್ಥಾನವೇ ಬೇರೆ ಮನುಷ್ಯ ಇರೋ ಜಾಗವೇ ಬೇರೆ ನಾವು ಆಡಿಸಿದಂತೆ ಆಡುವ ಸೂತ್ರದ ಗೊಂಬಿಗಳು ನಾವೆಲ್ಲ ಸುಳ್ಳಿನ ಸಂಸಾರದ ಎಲ್ಲ ಇದು ನಮ್ದು ತಿಳ್ಕೋದು ಇದು ನಿಜವಾದ ವಸ್ತು ಅಲ್ಲ ತಿಳ್ಕೊ ತಿಳ್ಕೊಂಡಿರಬೇಕ ನೆಂಬಿರಬೇಕ ಅದನ್ನ ನಾವು ಮುಟ್ಟಿರಬಾರ್ದ ಶಿವನ ಹೆಂಗ್ ಮಾಡಿರ್ಬೇಕನ್ನ ಕುಂಬಾರ ಹುಳ ಕೆಸರಲ್ಲೇ ಹುಟ್ಟಿ ಮನೆ ಕಟ್ಟಿ ಶಿವನ ಮಾಡಿದ್ರು ಕೂಡ ಎಂಬ ಹೊಲಸು ತನ್ನ ಮೈಗೆ ಅದ ಅಂಟಿ ನೋಡಾಕ ಶುಭ್ರಾಗಿ ಕಂಡಿರ್ತೈತಿ ಹಂಗೆ ಸಂಸಾರದಿರ್ಬೇಕು ಇಲ್ಲದಂಗೆ ಜೀವನ ಇರಬೇಕು ಆದ ಜೀವನ ಆದರೆ ಸುಖ ನೀನು ತುಳುತಿ ತಿಂದೇ ಇಲ್ಲ ಉಂಡೇ ಇಲ್ಲ ಬರೀ ನೀನು ಮಾಯಾ ಪ್ರಪಂಚಕ್ಕೆ ಮರಳು ಹಾಕಿ ಬಿಡ್ತದೆ ಅದಕ್ಕೋಸ್ಕರ ಅಣ್ಣ ಇದು ಯಾವುದು ನನಗೆ ಬೇಡ ಹಿರಿಯರು ಗಳಿಸಿದ ಆಸ್ತಿ ಎಂಬ ಈ ಯಾವುದೂ ನನಗೆ ಬೇಡ